ಶರತಾರೋಹಣ. ಹಾಗೆ ನಮ್ಮ ತಾಯಿ ಕ್ಯಾರೆಕ್ಟರ್ ದೀಪ ಅವರು, ಹಾಗೆ ನಿಮ್ಮೆಲ್ಲರ ಫೇವ್ರೇಟ್ ತಾತ ನಾಗರಾಜ್. ಈ ಸಿನಿಮಾದ ಹೀರೋ ಡೈರೆಕ್ಟರ್ ಇವರೇ Vijay Bharadwaj.
Vijay Bharat
ಈ ಸಿನಿಮಾದ ನಿಜವಾದ hero Srinivas Gejjalgere, producer.
thank you. ಮತ್ತೆ ಇನ್ನೊಂದು ನಮ್ಮ ಇಡೀ ನಿಮ್ಮೆಲ್ಲರ ಪ್ರೀತಿಯ ಶ್ಯಾಮ ಸಿಂಹ. ಮತ್ತೆ ನಮ್ಮ ಈ ಒಂದು ಚಿತ್ರತಂಡದ ಜೊತೆ ಸ್ಟಾರ್ಟಿಂಗ್ ಇಂದ ಕೊನೆ ಇವತ್ತಿನವರೆಗೂ ಕೂಡ ಬೆನ್ನೆಲುಬಾಗಿ ನಿಂತು ನಮ್ಗೆ ತುಂಬಾ ಪ್ರೋತ್ಸಾಹವನ್ನು ನೀಡ್ತಾ ಇರುವಂತ ನಮ್ಮ ನಿಮ್ಗೆಲ್ಲರೂ ಗೊತ್ತಿರೋ music director V Manohar sir ಅವರು ಬಂದಿದ್ದಾರೆ. Sir, thank you very much. ಹಾಗೆ ಅವರ ಜೊತೆ ಚೆಲುವರಾಜ್ ಅವರು ಕೂಡ ನಮ್ಮ ಜೊತೆ ನಿಂತ್ಕೊಂಡು ಪ್ರತಿ ಹಂತದಲ್ಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಕೂಡ thank you.
ಇಡೀ ಇಲ್ಲಿವರೆಗೂ ಕನ್ನಡ ಸಿನಿಮಾನ ಗೆಲ್ಸಿರೋದು ಕನ್ನಡ ಪ್ರೇಕ್ಷಕರೇ. ಎರಡನೇ ವಾರಕ್ಕೆ ನಾವ್ ಇಲ್ಲಿಗೆ ಬರಕ್ ಕಾರಣನೇ ನೀವುಗಳು. ನೀವು ಬಂದು ನಮ್ ಸಿನಿಮಾನ ಗೆಲ್ಸ್ಕೊಟ್ಟಿದ್ದೀರಿ, thank you. ನಿಮಗೆ ನಿಜವಾಗ್ಲೂ ಸಿನಿಮಾ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ರಿಲೇಟಿವ್ಸ್ಗೂ ಹೇಳಿ. ನೀವು ಬಂದು ನೋಡಿದ್ರೆ ನಮ್ಗೆ ಸಿನಿಮಾ ಆಗೋದು, ನಮ್ಮಂತ ಕಲಾವಿದರು ಬೆಳೆಯೋದು, ಈ ತರ ಪ್ರೊಡ್ಯೂಸರ್ ಬೆಳೆಯೋದು, ಈ ತರ ಡೈರೆಕ್ಟರ್ಗಳು ಬರೋದು. ನಿಜವಾಗ್ಲೂ ನಿಮ್ಗೆ ಸಿನಿಮಾ ಇಷ್ಟ ಆಗಿದ್ರೆ ದಯವಿಟ್ಟು ಎರಡೇನ್ ಮೇಡಮ್, ನಾಲ್ಕು ಮಾತು.
ಮತ್ತೆ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಮ್ಗೆ ಏನ್ ನೆನಪಾಗ್ತಾ ಇದೆ ಅಂದ್ರೆ ಸಂಗೀತಮಯ ಮತ್ತು ಪ್ರೇಮ ಕಥೆಯುಳ್ಳ ಹಳೆ ಚೈತ್ರದ ಪ್ರೇಮಾಂಜಲಿ ಫಿಲಂ ನೆನಪಾಗ್ತಾ ಇದೆ. ಅದು ಹೇಗೆ ಅಷ್ಟು ಸಕ್ಸಸ್ ಆಗಿ ಎಷ್ಟು ಸಕ್ಸಸ್ ಆಯ್ತು ಅಂದ್ರೆ ಅವತ್ತು ನಾವು ನಮ್ಮ ಯೌವನದ ದಿನಗಳು ಆ ಫಿಲಂ ಅನ್ನು ಅಷ್ಟು ಎಂಜಾಯ್ ಮಾಡಿದ್ವಿ. ಅಷ್ಟೇ ಸುಂದರವಾದ ಪ್ರೇಮ ಕಥೆ ಮತ್ತು ಅಷ್ಟೇ ಸುಂದರವಾದ ಮ್ಯೂಸಿಕ್ಸ್, ಎರಡು ಹಾಡು ಅದ್ರಲ್ಲೂ ಖುಷಿಯಾಗಿದೆ. ಮತ್ತೆ ತಾತ ಮತ್ತು ಇವರು ಜೋಡಿ ಬಂದ ಹಾಡಂತೂ ತುಂಬಾ ಅದ್ಭುತವಾಗಿದೆ. ದಯವಿಟ್ಟು ನಾನು ಎಲ್ಲಾ ವೀಕ್ಷಕರಲ್ಲೂ ಬೇಡ್ಕೊಳ್ತೀನಿ, ಇಂಥ ಫಿಲಮ್ ಅನ್ನ ಬಂದು ತುಂಬಾ ಸಲ ನೋಡಿ. ನನಗೆ ತುಂಬಾ ಇಷ್ಟ ಆಯ್ತು ಫಿಲಮ್, ತುಂಬಾ ಚೆನ್ನಾಗಿದೆ. ಕಥೆನೂ ಇದೆ, ಮ್ಯೂಸಿಕ್ ಇದೆ, ಹೀರೋ ತುಂಬಾ ಹ್ಯಾಂಡ್ಸಮ್ ಆಗಿದ್ದಾರೆ, ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಸಿಂಹ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಶರತ್ ಅವರ ಮ್ಯೂಸಿಕ್ ಗೆ ನಾನು ಹ್ಯಾಟ್ಸ್ ಆಫ್, ತುಂಬಾ ಚೆನ್ನಾಗಿದೆ ಎಲ್ಲ.
ಆದಷ್ಟು ಮಂದಿಗೆ ಹೇಳಿ, ಈ ಸಿನಿಮಾ ನೋಡಿ ಚೆನ್ನಾಗಿದೆ ಅಂತ ಆದಷ್ಟು ಮಂದಿಗೆ ಹೇಳಿ, ತಿಳಿಸಿ ಎಲ್ಲರಿಗೂ ಅಷ್ಟೇ.
ಹೊರಗಡೆ ಮಾಧ್ಯಮದವರಿಗೆ ದಯವಿಟ್ಟು ಎಲ್ಲರೂ ರಿಯಾಕ್ಷನ್ಸ್ ನ ಕೊಟ್ಟು ಹೋಗ್ಬೇಕು. ನಿಮ್ಮ ರಿಯಾಕ್ಷನ್ಸ್ 100ಕ್ಕೆ 1000 ಜನಕ್ಕೆ ತಲುಪಿ ವಾಪಸ್ ಥಿಯೇಟರ್ ಬರ್ತಾರೆ ಅನ್ನೋ ನಂಬಿಕೆ ಮೇಲೆ ಎರಡನೇ ವಾರಕ್ಕೆ ಬರ್ತಿದೀವಿ. ಒಂದು ದುರಂತದ ವಿಷಯ ಏನಂತಂದ್ರೆ, ನಾವು ಸ್ಕ್ರೀನ್ ಉಳಿಸ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ. ಇನ್ ಎರಡೇ ದಿನ ನಮ್ಗೆ ಸ್ಕ್ರೀನ್ ಇರೋದು. ಯಾಕೆ ಅಂತಂದ್ರೆ ಪ್ರೇಕ್ಷಕರು ಒಳಗ್ ಬರ್ತಾ ಇಲ್ಲ. ಸಿನಿಮಾ ಎಷ್ಟೇ ಚೆನ್ನಾಗಿದೆ ನಾವು ಪ್ರಚಾರ ಮಾಡಿದ್ರು, ಜನರಿಂದ ಜನರು ಬಾಯಿಗೆ ತಲುಪ್ತಿದ್ರು, ಯಾಕೋ ಥಿಯೇಟರ್ ಕಡೆಗೆ ಹೆಜ್ಜೆ ಹಾಕಕ್ಕೆ ಜನ ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ ಸಿನಿಮಾ ಉಳಿಸ್ಕೊಳಕ್ ಆಗದೆ ಇರೋದು ಒಂದು ತಂಡವಾಗಿ ನಮಗೂ ತುಂಬಾ ದುಃಖ ಆಗ್ತಾ ಇದೆ. ಹೇಗ್ ಉಳಿಸ್ಕೊಳ್ಬೇಕು ಅನ್ನೋ ದಾರಿ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನನಗೆ ದಾರಿಯಾಗಿ ಕಾಣ್ತಿರೋದು ವೆಂಕಟೇಶ್ವರ ಸ್ವಾಮಿಯಾಗಿ ಲಕ್ಷ್ಮಿಯಾಗಿ ನೀವುಗಳೇ ಕಾಣಿಸ್ತಿದ್ದೀರಾ ನನ್ಗೆ. ನೀವು ಮತ್ತೆ 100, 1000, ಲಕ್ಷ ತನಕ ಬಂದ್ರೆ ನಿರ್ಮಾಪಕರು ಉಳ್ಕೋತಾರೆ, ತಂಡ ಉಳಿಯುತ್ತೆ, ಮತ್ತೊಂದು ಪ್ರಯತ್ನ ಮಾಡಕ್ಕೆ ನಮ್ಗೆಲ್ಲ ಒಂದು ಧೈರ್ಯ ಬರುತ್ತೆ, ನಂಬಿಕೆ ಬರುತ್ತೆ. ಇಲ್ಲಾಂದ್ರೆ ಖಂಡಿತ ಯಾವ ಮಿರಾಕಲ್ ಆಗಲ್ಲ. ಇಲ್ಲಿಂದ ಒಂದ್ ಸಣ್ಣ ಜವಾಬ್ದಾರಿ ಎಲ್ಲಾ ಪ್ರೇಕ್ಷಕರ ಮೇಲೆ ನಾವು ನಮೋ ವೆಂಕಟೇಶ ತಂಡದವ್ರು ಕೊಡ್ತಾ ಇದೀವಿ. ದಯವಿಟ್ಟು ಇದನ್ನ ಹೆಚ್ಚೆಚ್ಚು ಹಂಚ್ಬೇಕು ನೀವು ವಿಚಾರನ. ಒಂದು 2.5 ಗಂಟೆ ಟೈಮ್ ಸಮಯ ಕೊಟ್ಟು ನೀವು ಇವತ್ತಿಲ್ಲಿ ಕೊಟ್ಟಿದ್ದೀರಾ ಅಂದಾಗ ಇನ್ನು ಮುಂದಿನ 2ರಿಂದ 5 ನಿಮಿಷ ನಿಮ್ಗೆ ಖಂಡಿತ ಕಷ್ಟ ಆಗಲ್ಲ. ದಯವಿಟ್ಟು ನಿಮ್ಮ ಅಕೌಂಟ್ಗಳಲ್ಲಿ #ನಮೋ ವೆಂಕಟೇಶ ಅಂತ ಮಾಡಿ ನಿಮ್ಮ ಮುಕ್ತವಾದ ಅಭಿಪ್ರಾಯನ ಅಟ್ಲೀಸ್ಟ್ ಒಂದು 20 ಸೆಕೆಂಡ್ 10 ಸೆಕೆಂಡ್ ಅಷ್ಟಾದ್ರು ನೀವು ಹಾಕೋದ್ರಿಂದ ಜನಗಳಿಗೆ ತಲುಪುತ್ತೆ. ಹಾಗಾಗಿ ಜನಗಳಿಗೆ ನಂಬಿಕೆ ಬರುತ್ತೆ ವಾಪಸ್ ಥಿಯೇಟರ್ ಬರ್ಬೇಕು ಅನ್ನೋದಕ್ಕೆ. ದಯವಿಟ್ಟು ಈ ಸಹಾಯನ ತಾವೆಲ್ಲರೂ ಮಾಡ್ಕೊಡ್ಬೇಕು ಅಂತ ತಂಡದ ಪರವಾಗಿ, ನಿರ್ದೇಶಕನಾಗಿ, ಸಿನಿಮಾದ ನಾಯಕ ನಟನಾಗಿ ನಿಮ್ಮಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ಕೇಳ್ಕೊಳ್ತಿದ್ದೀನಿ. ದಯವಿಟ್ಟು ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಇನ್ನ ಎರಡೇ ಶೋ ಇರೋದು. ದಯವಿಟ್ಟು ನಿಮ್ ಫ್ರೆಂಡ್ಸ್ಗೆಲ್ಲ ಹೇಳಿದ್ರೆ ಮತ್ತೊಂದು ಶೋ ನಾವು ಧೈರ್ಯ ಮಾಡ್ತೀವಿ. Thank you.
ಇಲ್ಲಿ ಇವ್ರು ಹೇಳ್ತಾರೆ.
ಅಮ್ಮ, ಹೇಗಿದೆ ಸಿನಿಮಾ?
ಇಲ್ಲ ಇಲ್ಲ, ನೀವ್ ಮಾತಾಡಿ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಫಿಲಂ ಚೆನ್ನಾಗಿದೆ. ಕಮ್ಮಿ ಆಕ್ಟರ್ಸ್ ನ ಇಟ್ಕೊಂಡು ಕಮ್ಮಿ ಖರ್ಚಲ್ಲಿ ಮಾಡಿರುವಂತ ಉತ್ತಮ ಅಂತ ಸಿನಿಮಾ. ಶುಭವಾಗ್ಲಿ ಅವ್ರಿಗೆ.
ಅಮ್ಮ, ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾ?
ತುಂಬಾ ಖುಷಿ ಆಯ್ತು. ಎಲ್ಲಾರ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಈ ತರ ಸಿನಿಮಾಗಳಿನ್ನ ಬರ್ತಾ ಇರ್ಲಿ, ಇವಾಗ ಯಶಸ್ಸಿರ್ಲಿ ಅಂತ.
Thank you. Cinema
ತುಂಬಾ ಚೆನ್ನಾಗಿತ್ತು. ಎಲ್ಲ ಕಾಮಿಡಿ ತುಂಬಾ, ಮತ್ತೆ ಎಲ್ಲ ಫ್ಯಾಮಿಲಿ ಬಂದು ನೋಡುವಂತ ಪಿಕ್ಚರ್ ಇದೆ, ತುಂಬಾ ಚೆನ್ನಾಗಿದೆ. ಸೀನು ಆ ತಾತಂದು ಮೊಮ್ಮಗಂದು ನೋಡೋದಂತೂ ತುಂಬಾ ಖುಷಿ ಆಯ್ತು ನೋಡಿ. ಅದ್ರಲ್ಲಿ ಶ್ಯಾಮ್ ಅವ್ರದ್ದು ಸ್ಪೆಷಲ್ ಆಗಿ ನೋಡಿ ತುಂಬಾ ಚೆನ್ನಾಗಿತ್ತು ಕಾಮಿಡಿ. ಎಲ್ಲರೂ ಬನ್ನಿ ನೋಡಿ.
Thank you sir. ಬನ್ನಿ ಸರ್, ಹೇಗಿತ್ತು ಸಿನಿಮಾ?
ನಮಸ್ಕಾರ. ಫಿಲಂ ಮಾತ್ರ ತುಂಬಾ ಚೆನ್ನಾಗಿದೆ. ಸಮಾಜಕ್ಕೆ ಏನ್ ಮೆಸೇಜ್ ಬೇಕೋ ಮತ್ತು ಹೆಣ್ಮಕ್ಳನ್ನ ಯಾವ ರೀತಿ ಇದ್ ಮಾಡ್ತಾ ಇದಾರೆ, ಬಟ್ ಅದನ್ನ ಅವರು ಮನಸ್ಸಲ್ಲಿರೋ ಅರ್ಥ ಮಾಡ್ಕೊಂಡು ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಹಾಡಂತೂ ತುಂಬಾ ಮೀನಿಂಗ್ಫುಲ್ ಆಗಿದೆ. ದಯವಿಟ್ಟು ಎಲ್ಲಾರು ಫ್ಯಾಮಿಲಿ ಸಮೇತ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳ್ಕೊಳ್ಳೋಕೆ ನನ್ಗೆ ಇಷ್ಟ ಆಗ್ತಾ ಇದೆ. ನಾವು ಫ್ಯಾಮಿಲಿ ಸಮೇತನೇ ಬಂದಿದ್ವಿ ಫಿಲಮ್ಗೆ. ತುಂಬಾ ಎಕ್ಸ್ಟ್ರಾರ್ಡಿನರಿ ಇದೆ ಫಿಲಮ್. ಆದಷ್ಟು ನಮ್ಮ ಕನ್ನಡ ಇದನ್ನ ಬೆಳೆಸಿ ಮತ್ತೆ ಉಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತೆ ಮಾಡಿದಂತ ಪ್ರತಿಯೊಬ್ರು ಕಲಾವಿದರು ಅಷ್ಟೇನೆ ತುಂಬಾ ಅದ್ಭುತವಾಗಿ ಒಂದು ಸಮಾಜಕ್ಕೆ ಮೆಸೇಜ್ ಕೊಟ್ಟಿದ್ದಾರೆ. ಇಂಥ ಫಿಲಮ್ ತುಂಬಾ ರೇರ್ ಬರೋದು, ಅಂತ ಫಿಲಮ್ ಬಂದಿದೆ. ದಯವಿಟ್ಟು ಎಲ್ಲಾರು ಬಂದು ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much.
ತುಂಬಾ ದಿನಕ್ಕೆ ಒಂದು ಒಳ್ಳೆಯ ಕನ್ನಡ ಮೂವಿ ನೋಡಿದ್ವಿ. ಹೊಡಿ ಬಡಿ ಕಡಿ ಅನ್ನೋ ತಲೆನೋವಿಗಿಂತ ಇದೊಂದು ಚಿತ್ರ 2 ಸಲ ಅಲ್ಲ 10 ಸಲ ನೋಡಿದ್ರು ತುಂಬಾ ಸುಂದರವಾಗಿ ನಿರ್ಮಾಣವಾಗಿದೆ. ಎಲ್ಲ ಜನರು ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕು, ಇಂಥ ಸಿನಿಮಾಗಳನ್ನ ನೋಡ್ಬೇಕು, ಪ್ರೋತ್ಸಾಹಿಸ್ಬೇಕು.
Thank you.
ಒಳ್ಳೆ ಫ್ಯಾಮಿಲಿ ಮೂವಿ. ಇಡೀ ಫ್ಯಾಮಿಲಿ ಬಂದು ಎಂಜಾಯ್ ಮಾಡ್ಬೋದು, ಮಕ್ಕಳು ಮರಿ ಎಲ್ಲ ಬಂದು ಎಂಜಾಯ್ ಮಾಡ್ಬೋದು. ಏನು ಅಸಹ್ಯವಾಗಿಲ್ಲ. ವೆರಿ ಡೀಸೆಂಟ್ ಮೂವಿ ಅಂಡ್ ಸಂಗೀತನೂ ತುಂಬಾ ಚೆನ್ನಾಗಿದೆ. ನಾನು ಎಲ್ಲರಿಗೂ ಎಂಡೋಸ್ ಮಾಡ್ತೀನಿ, ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ, ನೀವು ಎಂಜಾಯ್ ಮಾಡ್ತೀರಾ. Thank you.
All the best for the movie team.
Thank you sir.
ಸರ್ ಬನ್ನಿ.
ಸರ್, ಒಟ್ಟಾರೆ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಯಾವ ವಿಭಾಗದಲ್ಲೂ ಅಂತ ಕಳಪೆ ಅಂತ ಹೇಳಾಗಿಲ್ಲ. ಅದು ನಿರ್ದೇಶನ ಆಗಿರ್ಬೋದು, ಕತೆ ಆಗಿರ್ಬೋದು, ಸಂಭಾಷಣೆ ಆಗಿರ್ಬೋದು, ಛಾಯಾಗ್ರಹಣ ಆಗಿರ್ಬೋದು, ಮತ್ತೆ ಹೇಗೆ ಹೇಳಿದಾಗೆ ಮ್ಯೂಸಿಕ್ ಆಗಿರ್ಬೋದು. ಒಂದು ಸುಂದರವಾದ ಪ್ರೇಮ ಕಥೆ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅಂತ ಹಲವಾರು ಚಿತ್ರ ಬಂದಿದ್ರು ಇದ್ರಲ್ಲಿ ಏನೋ ಒಂಥರ ವಿಭಿನ್ನವಾಗಿ ಕಾಣಿಸ್ತಾ ಇದೆ. ಎಷ್ಟೋ ಪಿಕ್ಚರ್ಗಳು ನಾವು ನೋಡಿದೀವಿ, ಲವ್ ಸ್ಟೋರೀಸ್ ಬೇಕಾದಷ್ಟು ನೋಡಿದೀವಿ. ಆದ್ರೆ ಇಲ್ಲೂ ಒಂದು ವಿಭಿನ್ನತೆ ಕಾಣಿಸ್ಕೊತಾ ಇದೆ. ಚಿತ್ರ ಗೆದ್ದಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜನಕ್ಕೆ ತಲುಪ್ಬೇಕಷ್ಟೇ, ಜನ ಬಂದು ನೋಡ್ಬೇಕಷ್ಟೇ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸರ್. ಎಲ್ರಿಗೂ ಧನ್ಯವಾದಗಳು, ನಿರ್ದೇಶಕರಿಗೆ, ಸಂಗೀತಗಾರರಿಗೆ, ಛಾಯಾ.
ಮೇಡಮ್ ಹೇಗೆ ಅನಿಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ. ಲವ್ ಸ್ಟೋರಿನೇ ಆದ್ರೂ ಒಂಥರ ಡಿಫ್ರೆಂಟ್ ಆಂಗಲ್ ಚೆನ್ನಾಗಿ ತೆಗ್ದಿದ್ದಾರೆ. ತುಂಬಾ ಇಂಟ್ರೆಸ್ಟ್ ಆಗಿದೆ. ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂತ ತುಂಬಾ ಇಷ್ಟ ಆಯ್ತು ನನಗೆ.
Thank you madam.
Love story ತುಂಬಾ ಚೆನ್ನಾಗಿದೆ.
ಮೆಸೇಜ್ ಇದೆ. ಅದ್ರಾಗೂ ಈಗಿನ ಒಂದು ಟೈಮಲ್ಲಿ ಈ ತರ ಒಂದು ಫಿಲಂ ಮೂಡ್ ಬರೋದು ತುಂಬಾ ಅಪರೂಪ. ಜೊತೆಗೆ it is a entertainment picture as well as ಒಂದು ಮೆಸೇಜ್ ಇದೆ. ಜೊತೆಗೆ it is a blend of a culture as well as a heritage. Okay, ನಮ್ಮ ಒಂದು ಕಲ್ಚರ್ ಏನಿದೆ ಅದನ್ನ it will exhibit, particularly music and music direction. ಜೊತೆಗೆ ಹೊಸ ಕಲಾವಿದರನ್ನ ಪರಿಚಯಿಸಿದ್ದಾರೆ. Okay, because that is the need of the day. Okay, music ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Heart touching story. Heart touching story actually. We enjoyed a lot actually.
Actual ಆಗಿ ಇಂಥ ಫಿಲಮ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕನ್ನಡಿಗರು ಅವರಲ್ಲಿ ಬುದ್ಧಿ ಕಡಿಮೆ ಆಗ್ತಿದ್ಯಾ ಅನ್ಸುತ್ತೆ. ಯಾವ್ಯಾವ್ದೋ ಕೆಲವು ಮೀನಿಂಗ್ಲೆಸ್ ಫಿಲಮ್ ಎಲ್ಲ ಫೇಮಸ್ ಆಗುತ್ತೆ. ಬೇರೆ ಭಾಷೆಯವರು ಪ್ರೋತ್ಸಾಹ ಕೊಡೋಣ ಬೇಡ ಅಂತ ಅಲ್ಲ, ಅದೇ ಪ್ರೋತ್ಸಾಹನ ಒಂದು ಒಳ್ಳೆ ಕತೆ, ಒಳ್ಳೆ ಸಂಗೀತ ಇರುವಾಗ ನಮ್ಮದನ್ನು ನಾವು ಬೆಳೆಸ್ಲೇಬೇಕು. ಆ ತರ ನಾವು ಅದನ್ನ ಬಿಡೋ ಹಾಗೆ ಇಲ್ಲ. ನಿಜವಾಗ್ಲೂ ಫಿಲಮ್ ತುಂಬಾ ಚೆನ್ನಾಗಿದೆ, ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿದೆ. ಪೂರ್ತಿ ಕುತ್ಕೊಂಡು ನೋಡ್ಕೊಳ್ಳೋ ಅಂತ ಒಂದು ಒಳ್ಳೆ ಸಿನಿಮಾ. ದಯವಿಟ್ಟು ಎಲ್ರು ಬಂದು ನೋಡಿದ್ರೆ ಇದಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ ಅಂತ ಹೇಳ್ತೀನಿ.
Thank you.
ಎಲ್ಲ ಬಂದು ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ ಸರ್. ತುಂಬಾ ಚೆನ್ನಾಗಿದೆ.
ಮೇಡಮ್ ಹೇಗೆ ಅನಿಸ್ತು ನಿಮಗೆ ಸಿನಿಮಾ?
ನಮಗೂ ಚೆನ್ನಾಗಿದೆ.
ಪುಟ್ಟ ಆಂಟಿ ಹೇಗಿದೆ?
ತುಂಬಾ ಚೆನ್ನಾಗಿದೆ ಸರ್. ಇನ್ನ ಒಂದ್ಸಲ ನೋಡ್ಬೇಕು ನಾವು.
ಎಲ್ಲ ಬಂದು ಚೆನ್ನಾಗ್ ಬಂದು ಮಾಡ್ಬೇಕು.
ಫ್ಯಾಮಿಲಿ ಸಮೇತ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲ ಕನ್ನಡಿಗರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ.
Thank you.
ತುಂಬಾ ಚೆನ್ನಾಗಿ ಬಂದಿದೆ ಫಿಲಮು. ಎಲ್ಲರೂ ಬಂದು ನೋಡಿ, ಕನ್ನಡ ಫಿಲಂ ಇಂಡಸ್ಟ್ರಿ ಉಳಿಸಿ ಬೆಳೆಸಿ ಬಂದಿದೆ, ಬೆಳೆಸಿ.
Thank you madam. ಬೇಗ ಹೇಳ್ಬೇಕು, ಹೇಗಿದೆ ಸಿನಿಮಾ? ಮೇಡಮ್ ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು. ಅಂದ್ರೆ ಅಲ್ಲಿ ಒಂದು ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಅಪ್ಪ ಅಮ್ಮಂಗೆ ಯಾರಿಗೂ ನೋವಾಗ್ದಂಗೆ ಅವ್ರ ಮ್ಯಾರೇಜ್ ಮಾಡ್ಕೊಳ್ತಾರಲ್ಲ, ಅದು ಒಳ್ಳೆ ಇದು ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ ಪುಟ್ಟ?
ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಮಕ್ಕಳು ಕೂಡ ನೋಡ್ಬೋದು, ಅದರಿಂದ ಪಾಠ ಕಲಿತಾರೆ ಫ್ಯೂಚರ್.
ಅಂದ್ರೆ ಯಾವತ್ತೂ ಮೋಸ ಮಾಡಬಾರ್ದು, ಒಬ್ರು ಯಾವತ್ತೂ ಅಪ್ಪ ಅಮ್ಮಂಗೆ ಗೌರವ ಕೊಡ್ಬೇಕು ಅಂತ ಚೆನ್ನಾಗಿತ್ತು.
Thank you.
ನಾನು ಇದು ಬಿಡುಗಡೆ ಆಗೋ ಮುಂಚೆನೆ ಒಂದು ಮೂರ್ನಾಲ್ಕು ಸಲ ನೋಡಿದ್ದೀನಿ ನಮೋ ವೆಂಕಟೇಶ. ನನಗೆ ಬಹಳ ಇಷ್ಟ ಆಗಿದಂತ ಕತೆ ಇದು. ಆಮೇಲೆ ಈ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ಒಂದು ಡೀಸೆಂಟ್ ಸಿನಿಮಾ, ಮತ್ತೆ ಮನೆ ಮಂದಿಯೆಲ್ಲ ಕೂತ್ಕೊಂಡು ನೋಡ್ಬೋದಂತಹ ಸಿನಿಮಾ ಇದು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ತಮಾಷೆ ಅನ್ನೋದು ನಾವು ಯಾವ ಸಿನಿಮಾದಲ್ಲಿ ನೋಡ್ತಾ ಇಲ್ಲ. ಎಲ್ಲ ಹೊಡಿ ಬಡಿ ಕೊಲ್ಲು ಕ್ರೈಮು, ಮತ್ತೆ ಅದು ಇಲ್ಲ ಒಂದದು ಇಲ್ಲ ಡ್ರಗ್ಸ್ ಸಬ್ಜೆಕ್ಟು. ಇದು ಆ ಥರ ಅಲ್ವೇ ಅಲ್ಲ. ಇದು ಒಂದು ಒಳ್ಳೆ ಪ್ರೇಮ ಕತೆ. ಜೊತೆಗೆ ಫ್ರಮ್ the beginning ಕೊನೆವರೆಗೂ ನಗಿಸ್ತಾ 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 ಕೊನೆಯಲ್ಲಿ ನಮಗೆ ಕಣ್ಣಲ್ಲಿ ನೀರು ಬರ್ಸುವಂತ ಒಂದು ಅತ್ಯುತ್ತಮವಾದ ಸಿನಿಮಾ. ಇಲ್ಲಿ ಏನಾಗಿದೆ ಅಂತಂದ್ರೆ ಇದು ಜನಕ್ಕೆ ಗೊತ್ತಿಲ್ಲ, ಜನಕ್ಕೆ ಇದು ತಲುಪಬೇಕು. ಜನಕ್ಕೆ ತಲುಪಬೇಕಾದ್ರೆ ನೋಡಿದವ್ರು ಎಲ್ಲರಿಗೂ ಹೇಳ್ಬೇಕು ಬಂದು ನೋಡಿ ಅಂತ. ಇಲ್ಲಿ ಅಷ್ಟೊತ್ತಿಗಾಗ್ಲೇ ಇಲ್ಲಿ ಏನಾಗಿದೆ, ನಮ್ಮ ಕನ್ನಡ ಚಿತ್ರರಂಗದ ದುರಂತ, ರಾಶಿ ರಾಶಿ ಬೀಳ್ತಾ ಇದೆ ಸಿನಿಮಾಗಳು. ಪ್ರತಿ ವಾರ ಹತ್ತತ್ತು ಸಿನಿಮಾ ಒಂದೊಂದು ಸಿನಿಮಾ ಇದಾಗ್ತಾ ಇದೆ. ಒಂದು ಸಿನಿಮಾ ಇನ್ನೇನು ಉಸಿರಾಡಬಹುದು ಅನ್ನೋಷ್ಟ್ರೊಳಗೆ ಇನ್ನೊಂದು 10 ಬೀಳುತ್ತೆ ಅದ್ರ ಮೇಲೆ. ಸೊ ಹೀಗಾದಾಗ ಬಹಳ ಕಷ್ಟ. ಇದಕ್ಕೆ ಫಿಲಂ ಚೇಂಬರ್ನವರು ಏನಾದ್ರೂ ಒಂದು ಉಪಾಯ ಮಾಡ್ಬೇಕು. ನಮ್ಮ ಕನ್ನಡದ ಪ್ರೇಕ್ಷಕರು ಯಾರು ಅಂತಂದ್ರೆ ಮಧ್ಯಮ ವರ್ಗದವರು, ಒಂದು ಆಟೋ ಡ್ರೈವರ್ಸು, ಆಮೇಲೆ ಹೋಟೆಲ್ ಕಾರ್ಮಿಕರು, ಆಮೇಲೆ ಗಾರ್ಮೆಂಟ್ ವರ್ಕರ್ಸು, ತರಕಾರಿ ಮಾರುವವರು, ಮಧ್ಯಮ ವರ್ಗದ ಜನ. ಅವರಿಗೆ PVR ಅಲ್ಲಿ ನೋಡಕ್ಕೆ ಆಗಲ್ಲ. ಅವ್ರಿಗೆ ಹೋದ್ರೆ ಒಂದ್ಸಲ ಒಳಗಡೆ ಹೋದ್ರೆ 1,000 ರೂಪಾಯಿ ಖರ್ಚಾಗತ್ತೆ. ಅವ್ರ ಜೇಬಲ್ಲಿ ಇರೋದು ಇವತ್ತಿನ ದಿವಸದಲ್ಲಿ ಯಾರ ಹತ್ರನೂ ದುಡ್ಡಿಲ್ಲ. ಒಂದು ಸಿನಿಮಾ ನೋಡ್ಬೋದು, ಅದು 200 ರೂಪಾಯಿ 300 ರೂಪಾಯಿ ಒಳಗಡೆ ನೋಡ್ಬೋದು. ಅದು ಯಾವ್ದು ಎಲ್ಲಿ ನೋಡ್ಬೋದು? ಸಿಂಗಲ್ ಥಿಯೇಟರ್ ಅಲ್ಲಿ ನೋಡ್ಬೋದು. ಸಿಂಗಲ್ ಥಿಯೇಟರ್ಗೆ ಜಾಸ್ತಿ ಎಂಕರೇಜ್ ಮಾಡ್ಬೇಕು, ಅದು ಒಡೆದಾಕೋದಲ್ಲ. ಇಲ್ಲಿ ಏನಾಗಿದೆ, ಸಿಂಗಲ್ ಥಿಯೇಟರ್ನ ಮೇಂಟೈನ್ ಮಾಡದೆ, ಬೇಕಂತೆ ಮೇಂಟೈನ್ ಮಾಡದೆ ಅದನ್ನ ಒಡೆಯೋದೇ ಒಂದು ಗುರಿ ಅಂತ ಇಟ್ಕೊಂಡಾಗ ಏನ್ ಮಾಡಕ್ಕಾಗಲ್ಲ. ನಾವು ನೋಡಿದ್ವಿ, ನಮ್ಮ ಬೆಂಗಳೂರಿನ ಸುತ್ತಮುತ್ತ ಇರುವ ಥಿಯೇಟರ್ಗಳು ಎಷ್ಟು ಚೆನ್ನಾಗಿವೆ. ಮಾನಸ ಥಿಯೇಟರ್ ಇರ್ಬೋದು, ಗುಬ್ಲಾಳ ಅಥವಾ ಕಾಮಾಖ್ಯ ಇರ್ಬೋದು, ಅಥವಾ ವೆಂಕಟೇಶ್ವರ ಇರ್ಬೋದು. ಎಷ್ಟು ಚೆನ್ನಾಗಿ ಅವರು ಸಿಂಗಲ್ ಥಿಯೇಟರ್ನ, ಮಾಗಡಿ ರೋಡಲ್ಲಿ ಇರುವಂತದ್ದು ವೀರೇಶ್ ಇರ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಮಾಡಿರುವಾಗ ಉಳಿದವ್ರಿಗೇನು? ಇವತ್ತು ಸಿಂಗಲ್ ಥಿಯೇಟ್ರು ಉಳಿಸ್ಬೇಕು ನಾವು. ಕನ್ನಡ ಪ್ರೇಕ್ಷಕರಿಗೆ, ಮಧ್ಯಮ ವರ್ಗದ ಪ್ರೇಕ್ಷಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಆಗ ಇಂಥ ಸಿನಿಮಾ ಚೆನ್ನಾಗಿ ಓಡುತ್ತೆ. ಇಂಥ ಸಿನಿಮಾ ನಾವು ಬಾಯಿಂದ ಬಾಯಿಗೆ ಹೇಳಿ ಎಲ್ಲರನ್ನು ನೋಡೋ ತರ ಮಾಡ್ಬೇಕು. ನಾನಂತೂ ಅನೇಕರಿಗೆ ಹೇಳ್ತೀನಿ, ನಮ್ಮ ವೆಂಕಟೇಶ ದಯವಿಟ್ಟು ನೋಡಿ. ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡುವಂತ ಸಿನಿಮಾ, ನಗಿಸುವಂತ ಸಿನಿಮಾ. ನಿಮ್ಗೆ ಉದ್ದಕ್ಕೂ ನಗು ಬರ್ಸುತ್ತೆ ಈ ಸಿನಿಮಾ. ಅದು ಸಹಜ ಕಾಮಿಡಿ, ಕೃತಕ ಕಾಮಿಡಿ ಇಲ್ಲ ಈ ಸಿನಿಮಾದಲ್ಲಿ. ಸಹಜ ಕಾಮಿಡಿ, ಡಬಲ್ ಮೀನಿಂಗ್ ಕಾಮಿಡಿ ಇಲ್ಲ. ಎಲ್ಲ ಒಳ್ಳೆಯ ಸಂಭಾಷಣೆ. ಸಂಭಾಷಣೆ ಅಂತೂ ವಿಜಯ ಭಾರದ್ವಾಜ್ ತುಂಬಾ ಚೆನ್ನಾಗಿ ಬರೆದಿದ್ದಾರೆ.
ಬಹಳ. ಆಮೇಲೆ ಎಲ್ಲರೂ ಸಹಜವಾಗಿ ಅಭಿನಯಿಸ್ತಾರೆ. ನ್ಯಾಚುರಲ್ ಆಕ್ಟಿಂಗ್ ಏನು ಅಂತ ನೋಡ್ಬೇಕಾದ್ರೆ ಈ ಸಿನಿಮಾ ನೋಡ್ಬೇಕು, ನಮ್ಮ ವೆಂಕಟೇಶ ನೋಡ್ಬೇಕು. ಹಾಗಾಗಿ ನಾನು ಎಲ್ಲರಲ್ಲಿ ಕೇಳೋದಿಷ್ಟೇ, ನಮ್ಮ ವೆಂಕಟೇಶ ನೋಡಿ, ನೀವೆಲ್ಲ ನೋಡಿ ಈ ಸಿನಿಮಾವನ್ನ ಮತ್ತೊಂದಷ್ಟು ದಿನ ಹೋಗೋ ತರ, ಅಟ್ಲೀಸ್ಟ್ 50 ದಿವಸ ಆದ್ರೂ ಹೋಗೋ ತರ ಮಾಡಿ ಉಳಿಸಿ. ಅದು ನಿಮ್ಮ ಕೈಲಿದೆ. ನೀವೆಲ್ಲ ಒಂದ್ಸಲ ನೋಡಿದ್ಮೇಲೆ ನಿಮ್ಮ ಸುತ್ತಮುತ್ತ ಇರೋ ಎಲ್ಲ ಸ್ನೇಹಿತರನ್ನ ಈ ಥಿಯೇಟರ್ಗೆ ಕಳಿಸಿ ಅಂತ ನನ್ನ ಸವಿನಯ ಪ್ರಾರ್ಥನೆ. ನಮೋ ವೆಂಕಟೇಶ ಗೆಲ್ಲಿ.
Thank you sir. ಹೇಳಿ ಸರ್.
ನಮಸ್ಕಾರ. ಸೆಪ್ಟೆಂಬರ್ 5ನೇ ತಾರೀಕು ನಮೋ ವೆಂಕಟೇಶ ಅಂತ ಒಂದು ಸೋಷಿಯಲ್ ಸಬ್ಜೆಕ್ಟ್ ತೆರೆ ಮೇಲೆ ಬಂತು. ಕೋಣನಕುಂಟೆ ಫಾಲ್ಕನ್ ಸಿಟಿ ಮಾಲ್ನಲ್ಲಿ ಹಾಕಿದ್ವಿ. ತುಂಬ full screen, I mean full ಥಿಯೇಟರ್ನಲ್ಲಿ 7 ಶೋಗಳನ್ನ ಮಾಡಿಬಿಟ್ಟು ಅಲ್ಲಿ ನಮಗೆ ಸ್ಕ್ರೀನ್ ಸಿಗದಲೆ ಅಲ್ಲಿಂದ YGRಗೆ ಬಂದ್ವಿ. ಕನ್ನಡ ಚಿತ್ರಗಳ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಥಿಯೇಟರ್ಗಳು ಸಿಕ್ಕಲ್ಲ, ಜೊತೆಗೆ ಜನಗಳು ಬರಲ್ಲ. ಯಾವ ಥರ ಸಿನಿಮಾಗಳನ್ನ ಕೊಡಬೇಕು ನಮ್ಗೆ ಅರ್ಥ ಆಗ್ತಿಲ್ಲ. ಜನರ ನಾಡಿ ಹೇಗೆ ಅನ್ನೋದು ನಮಗೆ ತುಂಬ ಅರ್ಥ ಆಗದಂಥ ವಿಷಯ. ಇನ್ನೊಂದು ಮಾತು ಅಂದರೆ, ಒಬ್ಬ ಪ್ರೊಡ್ಯೂಸರ್ ಉಳಿಬೇಕು ಅಂದರೆ ಕನ್ನಡದ ಜನತೆ ನೀವು ಮನೆ ಬಿಟ್ಟು ಥಿಯೇಟ್ರಿಗೆ ಖಂಡಿತವಾಗಿ ಬರಬೇಕು. ನೀವು ಬರುವವರೆಗೆ ನಾವು ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನನ್ನ ಬೇಡಿಕೆ ಕೋರಿಕೆ ಏನು ಅಂದರೆ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ನಮ್ಮನ್ನು ಹರಿಸಿ, ಪ್ರೊಡ್ಯೂಸರ್ಸ್ಗಳು ಉಳಿಯುವಂತೆ ಮಾಡಿ, ಅವರು ಹೆಚ್ಚೆಚ್ಚು ಹೊಸ ಹೊಸ ಸಿನಿಮಾಗಳನ್ನ ಮಾಡೋದಕ್ಕೆ ಅವಕಾಶ ಆಗೋ ಹಾಗೆ ಮಾಡಿ. ನಿರ್ದೇಶಕರು ಹೆಚ್ಚಿಗೆ ಬರಬೇಕು, ಖ್ಯಾತ ಕಲಾವಿದರುಗಳಾಗಬೇಕು, ಕಲಾವಿದರು ಖ್ಯಾತ ಕಲಾವಿದರುಗಳಾಗಬೇಕು. ಒಳ್ಳೆ ಸಂಗೀತ, ಒಳ್ಳೆ ಸಿನಿಮಾ ನಿಮ್ಮ ಮಳ್ಳಲ್ಲಿ ಇಟ್ಟಿದ್ದೀವಿ, ಅದನ್ನು ಗೆಲ್ಸೋದು, ಮನೆಯಿಂದ ಥಿಯೇಟರ್ವರೆಗೆ ಬಂದು ಸಿನಿಮಾ ನೋಡಿ ಗೆಲ್ಸೋದು ನಿಮ್ಮ ಜವಾಬ್ದಾರಿ. ದಯವಿಟ್ಟು ಆಶೀರ್ವದಿಸಿ, ಆಶೀರ್ವದಿಸಿ, ಕನ್ನಡ ಚಿತ್ರರಂಗವನ್ನ ಬೆಳೆಸಿ. Thank you. ತುಂಬಾ ನೋವಿನಿಂದ ಹೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಮತ್ತೆ ಪುನಃ ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾಗಳನ್ನ ನೋಡಿ. ಇಲ್ಲದೇ ಇದ್ರೆ ಪ್ರೊಡ್ಯೂಸರ್ ಉಳಿಯೋದು ಕಷ್ಟ, ಕನ್ನಡತನ ಉಳಿಯೋದು ಕಷ್ಟ, ಕನ್ನಡ ಉಳಿಯೋದು ಕಷ್ಟ. ಹಾಗಾಗಿ ಪ್ರತಿಯೊಬ್ಬರು ದಯವಿಟ್ಟು, ನಮ್ಗೆ ಇನ್ನೂ 2 ದಿನ ಇಲ್ಲಿದೆ, ಆಮೇಲೆ ಇದು ಸಕ್ಸಸ್ ಆದ್ಮೇಲೆ ಮತ್ತೆ ಪುನಃ ಬೇರೆ ಬೇರೆ ಥಿಯೇಟ್ರಿಗೆ ಹಾಕೋ ಯೋಚನೆಗಳಿವೆ. Thank you very much.
Thank you sir.
ನೀವೇನಾರ ಕೇಳಿ ಸರ್, ಸ್ವಲ್ಪ ಮಾತಾಡಕ್ಕೆ.
Sir, ಅನ್ಸುತ್ತೆ ಕುತ್ಕೊಂಡು ಸೆಕೆಂಡ್ ವೀಕ್ ಮೂವಿ ನೋಡಿದ್ರೆ ಹೌಸ್ಫುಲ್ ಆಗಿದೆ, ಹೇಗೆ ಅನಿಸುತ್ತೆ ಸರ್?
ಸರ್, ರಿಯಾಕ್ಷನ್ಸ್ ತುಂಬಾ ಚೆನ್ನಾಗಿದೆ ಜನರಿಂದ. ಬಟ್ ಏನಂದ್ರೆ ಬೇಜಾರಿಂದ ಹೇಳ್ಬೇಕಾದ ವಿಷಯ ಏನಂದ್ರೆ, ಇವತ್ತು ತುಂಬಿರುವಂತ ಆಡಿಯನ್ಸ್ ನಲ್ಲಿ ಅರ್ಧ ಅಷ್ಟೇ ಆರ್ಗ್ಯಾನಿಕ್. ಒಂದಷ್ಟು ಜನ ಆನ್ಲೈನ್ ಬುಕಿಂಗ್ ಮಾಡ್ಕೊಂಡು ಬಂದಿರೋರು ಕೂಡ ನಮಗ್ ಗೊತ್ತಿರೋರೇ ಆಗಿದ್ದಾರೆ. ಇನ್ನೊಂದಷ್ಟು ಜನಕ್ಕೆ ನಾವು ಬರೀ 100 ರೂಪಾಯಿ ಟಿಕೆಟ್ ಅಂತ ಇಟ್ಬಿಟ್ಟು ನಾವು ಕರ್ಸ್ಕೊಂಡಿದ್ದಕ್ಕೆ ಒಂದಷ್ಟು ಜನ ಬಂದಿದ್ದಾರೆ. ಇನ್ ಕೆಲವರು 100 ರೂಪಾಯಿ ಟಿಕೆಟ್ ಕೊಡಕ್ಕೆ ರೆಡಿ ಇಲ್ಲ, ಫ್ರೀ ಇದ್ರೆ ಮಾತ್ರ ಬರ್ತೀವಿ ಅಂತ ಹೇಳಿರುವಂತವ್ರು ಇದ್ದಾರೆ. ಹಾಗಾಗಿ ಇದು ಏನಾಗಿದೆ, ಮಿಕ್ಸ್ ಅಂಡ್ ಮ್ಯಾಚ್ ಆಗಿದೆ. ಇವತ್ತು ಜನ ಸೇರಿದ್ದಾರೆ ನಿಜ, ರಿಯಾಕ್ಷನ್ಸ್ ಬರ್ತಿದೆ ನಿಜ. ಆದ್ರೆ ಬೇಜಾರಾಗ್ತಿರೋದೇನಂದ್ರೆ ಎಲ್ರಿಗೂ ಫಿಲಮ್ ತಲುಪ್ತಾ ಇದೆ, ಫಿಲಮ್ ಇಷ್ಟ ಆಗ್ತಾ ಇದೆ, ಆದ್ರೆ ಜನ ಯಾಕೋ ಥಿಯೇಟರ್ಗೆ ಬರೋ ಮನ್ಸು ಮಾಡ್ತಾ ಇಲ್ಲ. ಹಾಗಾಗಿ ಎರಡನೇ ವಾರಕ್ಕೆ ತುಂಬಾ ಕಷ್ಟಪಟ್ಕೊಂಡು ಇಲ್ಲಿ ತನಕ ಬಂದಿದ್ದೀವಿ. ಇನ್ ಮುಂದಕ್ಕೆ ನಮಗೆ ಉಳ್ಕೊಳಕ್ ಆಗ್ತಾ ಇಲ್ಲ ಸ್ಕ್ರೀನ್ ನಲ್ಲಿ. ನಮ್ಗೆ ಕೊನೆ 2 ದಿನಗಳು ಮಾತ್ರ ಉಳ್ಕೊಂಡಿದೆ, ಇವತ್ತು ಮುಗಿದೋಯ್ತು. ಈ 2 ದಿನದಲ್ಲಿ ಏನಾದ್ರೂ ಜನಗಳು ಸ್ಪಂದಿಸಿ ಥಿಯೇಟರ್ಸ್ಗೆ ಬರೋ ಕೆಲಸ ಮಾಡ್ತು ಅಂತಂದ್ರೆ ಒಂದು ಧೈರ್ಯ ಮಾಡಿ ಮತ್ತೆ ಅದೇ ಜನರ ಮೇಲೆ ನಂಬಿಕೆ ಇಟ್ಟು ನಾವು ಮುಂದಿನ ವಾರಕ್ಕೂ ಒಂದು ರಿಸ್ಕ್ ತಗೊಂಡು ಥಿಯೇಟರ್ಗೆ ಬರೋಣ ಅಂತ ಇದೀವಿ. ಇನ್ನು ಎಲ್ಲ ಜನರ ಕೈಯಲ್ಲೇ ಇದೆ ಸರ್, ನಮ್ಮ ಕೈಯಲ್ಲಿ ಇಲ್ಲ ಏನು.
ಸರ್, ನನ್ನ ಅನಿಸಿಕೆ ಪ್ರಕಾರ ಏನಾಗ್ತಾ ಇದೆ ಅಂದ್ರೆ, ತುಂಬಾ ಫಿಲ್ಮ್ಸ್ಗಳು ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಜನರಿಗೆ ಎಷ್ಟು ಸಿನಿಮಾಗಳು ತಲುಪ್ತಿದ್ಯೋ ತಲುಪ್ತಿಲ್ವೋ ಅದು ಗೊತ್ತಾಗಲ್ಲ ಒಂದು. ಅಂಡ್ ಅನದರ್ ಥಿಂಗ್ ಏನಂತಂದ್ರೆ, ಸಿನಿಮಾಗಳ ಬಗ್ಗೆ ತುಂಬಾ ರಾಂಗ್ ಪ್ರಮೋಷನ್ಸ್ ಆಗ್ತಾ ಇರೋದ್ರಿಂದ ನಾನೇ ಕಿವಿಯಾರ ಕೇಳಿದ್ದೇನೆಂದ್ರೆ, ನನ್ನ ಸಿನಿಮಾ ನಾನು ಪ್ರಮೋಟ್ ಮಾಡ್ಕೋಬೇಕಾದ್ರೆ ನಾನು ಕೂಡ ಒಬ್ಬ ಫೇಕ್ ಪರ್ಸನಾಲಿಟಿ ತರಾನೇ ಅವ್ರುಗಳಿಗೆ ಕಾಣಿಸ್ತಾ ಇದ್ದೀನಿ. ಹಾಗಾಗಿ ಆಸ್ ಎ ಇಂಡಸ್ಟ್ರಿ ನಾವು ತುಂಬಾ ಫಿಲ್ಮ್ಸ್ ಪ್ರೊಡ್ಯೂಸ್ ಮಾಡಿದ್ರು ಸಹ ಬೆರಳೆಣಿಕೆ ಅಷ್ಟೇ ಸಿನಿಮಾಗಳು ಎಂಟರ್ಟೈನ್ ಮಾಡೋದ್ರಲ್ಲಿ ಸಕ್ಸಸ್ ಆಗಿರೋ ಕಾರಣ, ತುಂಬಾ ಸಿನಿಮಾಗಳು ಎಂಟರ್ಟೈನ್ ಮಾಡೋದ್ರಲ್ಲಿ ಫೇಲ್ ಆಗಿರೋ ಕಾರಣ, ಈಗ ನಾನು ಕೂಡ ಒಳ್ಳೆ ಫಿಲ್ಮ್ ಮಾಡ್ಕೊಂಡ್ ಬಂದಿದ್ದೀನಿ ಅಂದ್ರೆ ಅವ್ನ ಸಿನಿಮಾ ಬಗ್ಗೆ ಅವ್ನು ಹೇಳ್ಕೊಳ್ತಾ ಇದ್ದಾನೆ ಅಷ್ಟೇನೆ, ಬಟ್ ಆ ಸಿನಿಮಾ ಚೆನ್ನಾಗಿದೆ ಅಂತ ಏನ್ ಗ್ಯಾರಂಟಿ ಅನ್ನೋದು ಬರ್ತಾರ ಕ್ವಶನ್. ಹಾಗಾಗಿ ನನಗೆ ನನ್ನ ಸಿನಿಮಾ ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾನ್ ಮಾಡಿದ್ದೇನಂತಂದ್ರೆ, ನಮ್ಮ ಸಿನಿಮಾಗೆ ಆಕ್ಚುಲಿ ನೋಡಿ, ನಮ್ಗೆ ಮಾರ್ಕೆಟಿಂಗ್ ಮಾಡಕ್ ಅಷ್ಟೊಂದು ನಮ್ಮ ಹತ್ರ ಬಜೆಟ್ ಇರ್ಲಿಲ್ಲ, ನಾವು ಅಷ್ಟೊಂದು ಮಾರ್ಕೆಟಿಂಗ್ ಮಾಡಕ್ ಆಗಿಲ್ಲ. ನಾವು ನಂಬಿದ್ದು ನಮ್ಮ ಸಿನಿಮಾ ಚೆನ್ನಾಗಿದೆ, ಜನರ ರಿಯಾಕ್ಷನ್ ಅನ್ನೇ ಜನರಿಗೆ ತಲುಪ್ಸೋಣ, ನಮ್ಮ ಮಾತನ್ನ ನಂಬೋದೇ ಬೇಡ ಅವರು. ಆರುಷ್ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲ್ ಅಂತ ಇದೆ ನಮ್ದು. ಯೂಟ್ಯೂಬ್ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಮ್ಮ ಸಿನಿಮಾದ ಟ್ರೈಲರು, ಸಾಂಗ್ಸು, ಬೈಟ್ಸ್ಗಳು ಎಲ್ಲವೂ ಸಿಗುತ್ತೆ. ಹಾಗಾಗಿ ಈ ಒಂದು ಪ್ರಾಜೆಕ್ಟ್ ಚೆನ್ನಾಗಿದೆಯಾ ಇಲ್ವಾ ಅಂತ ನೀವೇ ಡಿಸೈಡ್ ಮಾಡಿ ಬನ್ನಿ ಅಂತ ನಾನು ತುಂಬಾ ದಿವಸದಿಂದ ಕೇಳ್ತಾನೆ ಬಂದಿದ್ದೀನಿ ಜನಕ್ಕೆ. ಈಗ ಥಿಯೇಟರ್ಗೆ ಬಂದು ಜನನೂ ಅವ್ರ ರಿಯಾಕ್ಷನ್ ಅನ್ನ ನಾವು ಕ್ಯಾಪ್ಚರ್ ಮಾಡಿ ಅದನ್ನ ಜನರಿಗೆ ತಲುಪಿಸ್ತಿದೀವಿ. ಯಾಕೆಂದ್ರೆ ನಾನು ಯಾರಿಗೂ ಕೀ ಕೊಟ್ಬಿಟ್ಟು ನಗ್ಸಕ್ಕಾಗಲ್ಲ, ಯಾರಿಗೂ ನೋವು ಕೊಟ್ಬಿಟ್ಟು ಪಿಂಚುಚ್ಬಿಟ್ಟು ಅಳ್ಸಕ್ಕಾಗಲ್ಲ. ನನ್ನ ಸಿನಿಮಾಗೆ ಬಂದಿರೋ ಜನಗಳು ಕಣ್ಣಾರೆ ಅತ್ತಿದ್ದಾರೆ, ಮನ್ಸಾರೆ ನಕ್ಕಿದ್ದಾರೆ, ತುಂಬಾ ಸಂತೋಷದಿಂದ ತೃಪ್ತಿಯಿಂದ ಸಿನಿಮಾದಿಂದ ಎದ್ದು ಹೋಗಿದ್ದಾರೆ. ನೋಡಿರೋರು ರಿಪೀಟೆಡ್ ಆಗಿ 15 15 ಜನ, 20 20 ಜನ ಮಾರನೇ ದಿವಸನೇ ಬಂದಿರೋದು ಉಂಟು. ಬಟ್ ಅದೆಲ್ಲ ಅಲ್ಲಲ್ಲೇ ಇದೆ, ಮತ್ತೆ ಮುಂದಕ್ಕೆ ಹೋಗ್ತಾ ಇಲ್ಲ ಸರ್ಕಲ್. ಹಾಗಾಗಿ ಈ ಸಿನಿಮಾನ ಉಳಿಸ್ಕೊಳಕ್ ಆಗ್ತಿಲ್ವಲ್ಲ, ಇಷ್ಟೊಳ್ಳೆ ರಿಯಾಕ್ಷನ್ಸ್ ಬಂದು ಅಂತ ಹೇಳಿ ತುಂಬಾ ಕಷ್ಟ ಆಗ್ತಿದೆ ನನಗೂ ಇದನ್ನ ಒಪ್ಕೊಳ್ಳೋಕೆ. ಬಟ್ ಸ್ಟಿಲ್ ಇದೇ ಜನ ಇಷ್ಟ ತರ ರಿಯಾಕ್ಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಸ್ವಲ್ಪ ನಿಧಾನ ಆದ್ರೂ ಜನ ಬರ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಮುಂದಿನ ವಾರಕ್ಕೆ ಹೋಗೋಕೆ ಪ್ರಯತ್ನ ಪಡ್ತಿದ್ದೀನಿ. ಬಟ್ ಸ್ಟಿಲ್ ಸ್ಕ್ರೀನ್ಸ್ಗಳು ಸಿಗಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಇವತ್ತು ಮುಗ್ದೋಗಿದೆ, ನಾಳೆ ನಾಡಿದ್ದು 2 ದಿನದಲ್ಲಿ ಎಷ್ಟ್ರ ಮಟ್ಟಿಗೆ ಫೀಲಿಂಗ್ಸ್ಗಳಾಗತ್ತೆ ಅದ್ರ ಮೇಲೆ ನಾವು ಮುಂದಿನ ಸ್ಕ್ರೀನ್ ನ ತಗೊಳ್ಳೋದಕ್ಕೆ ಅವಕಾಶ ಆಗ್ಬೋದು ಅಂತ ನಂಬಿದ್ದೀನಿ. ಇನ್ನೆಲ್ಲ ಕನ್ನಡ ಜನತೆಗೆ ಬಿಟ್ಟಿರೋದು ಸರ್ ಇವಾಗ.
Thank you sir.
Thank you, thank you.
ಎಲ್ಲರಿಗೂ ನಮಸ್ಕಾರ. ನಮ್ಮ ನಮೋ ವೆಂಕಟೇಶ ಚಿತ್ರ ಈಗ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಆದ್ರೆ ಒಂದು ಬೇಸರದ ಸಂಗತಿ ಅಂದ್ರೆ, ಬಂದವರೆಲ್ಲ ಸಿನಿಮಾ ತುಂಬಾ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾರು ಜನ ಥಿಯೇಟರ್ ಕಡೆ ಬರ್ತಾ ಇಲ್ಲ. 3 ವರ್ಷ ಕಷ್ಟಪಟ್ಟು ಅದು ಹೊಸ ತಂಡವನ್ನ, ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ನಾನು ಧೈರ್ಯ ಮಾಡಿ ಒಂದು ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದೇನೆ. ಎಲ್ಲರೂ ಚಿತ್ರ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಯಾರು ಥಿಯೇಟರ್ಗೆ ಬಂದು ನೋಡ್ತಾ ಇಲ್ಲ. ತುಂಬಾ ಫುಟ್ಫಾಲ್ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಜನ ಬಂದ್ರೆ ಮಾತ್ರ ನಾವು ಉಳಿಯೋದು, ಮತ್ತೆ ಮುಂದಿನ ವಾರಗಳಿಗೂ ಕೂಡ ನಾವು ಮುಂದೆ ಥಿಯೇಟರ್ ಸಿಗ ಸಾಧ್ಯ ಆಗುತ್ತೆ. ಹಾಗಾಗಿ ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಬನ್ನಿ. ನಾವು ಯಾವುದೇ ಕಾರಣಕ್ಕೂ ಫೇಕ್ ಪ್ರಾಮಿಸ್ ಮಾಡ್ತಾ ಇಲ್ಲ ಅಥವಾ ನಾವು ಸುಮ್ಮನೆ ಚೆನ್ನಾಗಿದೆ ಅಂತ ಹೇಳ್ತಾ ಇಲ್ಲ. ಜನರು ಬಂದು ನೋಡಿ ಅವರ ರಿಯಾಕ್ಷನ್ ಏನಿದೆ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅದನ್ನೇ ನಿಮ್ಮ ಮುಂದೆ ತರ್ತಾ ಇದೀವಿ. ಅವರನ್ನ ನಂಬಿ ನೀವು ಬನ್ನಿ, ನಮ್ಮನ್ನ ನಂಬೇಡಿ. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ನಾವು ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ನಾವು ಹೇಳೇ ಹೇಳ್ತೀವಿ. ನಮ್ಮ ಮಾತನ್ನ ನಂಬೇಡಿ, ಜನಗಳ ಮಾತನ್ನ, ಚಿತ್ರ ನೋಡಿರೋರ ಮಾತನ್ನ ನಂಬಿ ಬಂದು ನಮ್ಮನ್ನ ಪ್ರೋತ್ಸಾಹಿಸಿ. ಅವಾಗ ಮಾತ್ರ ನಮ್ಮಂತ ಹೊಸ ನಿರ್ಮಾಪಕರು, ಹೊಸ ಪ್ರತಿಭೆಗಳು ಉಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಕನ್ನಡ ಚಿತ್ರರಂಗವನ್ನು ಉಳಿಸೋದು ಪ್ರೇಕ್ಷಕರ ಮೇಲೆ ಇದೆ, ಅವರ ಕೈಯಲ್ಲಿದೆ. ಹಾಗಾಗಿ ಮತ್ತೊಮ್ಮೆ ಕಳಕಳಿಯ ಮನವಿ, ಬಂದು ಚಿತ್ರವನ್ನು ನೋಡಿ, ಸಿನಿಮಾ ಚಿತ್ರಮಂದಿರದಲ್ಲೇ ನೋಡಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ.
Thank you sir.
Okay, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ಆರೋಹಣ. ನಾನು ಈ ಚಲನಚಿತ್ರದ ಸಂಗೀತ ನಿರ್ದೇಶಕ. ಸೊ ಇವತ್ತಿನ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯಿತು. ಯಾಕೆಂತಂದರೆ ಈ ವಾರದ ಪೂರ್ತಿ ಸ್ವಲ್ಪ ಕಡಿಮೆ ಜನ ಇದ್ದಿದ್ದು ನೋಡಿ ತುಂಬ ಬೇಜಾರಾಗಿತ್ತು. ಇವತ್ತು ಸೆಲೆಬ್ರಿಟಿ ಶೋಗೆ ಮನೋಹರ್ ಸರ್ ಬಂದಿದ್ರು. ಅದ್ರ ಜೊತೆಗೆ ಅದಕ್ಕಿಂತ ಇಂಪಾರ್ಟೆಂಟ್ ಸೆಲೆಬ್ರಿಟಿ ಅದನ್ನ ನೋಡೋಕ್ಕೆ ಅಂತ ಜನ ಬಂದಿದ್ರು. ತುಂಬ ಖುಷಿ ಆಯಿತು ನನಗೆ.
17 ತಗೋಬೇಕು, ಚೆನ್ನಾಗಿದೆ ಅಂತ.
ಆ್ಯಂಡ್ ಎಲ್ಲರೂ ಬಂದವರೆಲ್ಲ ಪಾಸಿಟಿವ್ ರಿವ್ಯೂ ಕೊಡ್ತಾ ಇದ್ದಾರೆ.
ಝೂಮ್ ಜಾಸ್ತಿ ಇದೆ, 8 ಇದೆ.
ಎಸ್ಪೆಷಲಿ ಮ್ಯೂಸಿಕಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಜಾಸ್ತಿ ಜನ ಬರೋದ್ರಿಂದ ನಮಗೆ ಹೆಚ್ಚು ಇನ್ಸ್ಪೈರ್ ಆಗುತ್ತೆ. ಹಾಗಾಗಿ ಈ ಚಿತ್ರನ ಆದಷ್ಟು ಜನ, ಜಾಸ್ತಿ ಜನ ಬಂದು ನೋಡಿ, ಸ್ಪ್ರೆಡ್ ಮಾಡಿ. ಜನ ಹೇಳ್ತಿರೋದನ್ನ ನಾನು ಹೇಳ್ತಾ ಇರೋದು. ಎಲ್ಲರೂ ಬಂದವರೆಲ್ಲ ಪಾಸಿಟಿವ್ ರಿವ್ಯೂ ಕೊಡ್ತಾ ಇದ್ದಾರೆ. ಸೊ ರಿವ್ಯೂಸ್ ಎಲ್ಲ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಇದೆ. ನೋಡಿಕೊಂಡು ದಯವಿಟ್ಟು ಒಂದ್ಸರಿ ಬಂದು ಈ ಚಿತ್ರನ ನೋಡಿ. ಇನ್ನು 2 ದಿವಸ ಇದೆ, ಆದಷ್ಟು ಬೇಗ ಬಂದು ನೋಡಿ.
Thank you.
Thank you sir.
ಓಕೆನಾ?
ಎಸ್ ಸರ್, ಹೇಳಿ. ಹೌಸ್ಫುಲ್ ಆಗಿದೆ ಸಿನಿಮಾ ಹೇಗೆ?
ಹಾಂ, ಖುಷಿ ಆಗುತ್ತೆ. ಎರಡನೇ ವಾರಕ್ಕೆ ಜನ ಬಂದು ಇಷ್ಟು ಪ್ರೀತಿ ಕೊಡ್ತಿರೋದು ನಿಜವಾಗ್ಲೂ ಖುಷಿ ಆಗುತ್ತೆ. ಅದಕ್ಕೆ ನಿಜವಾದ ಕಾರಣೀಕರ್ತರು ನಮ್ಮ ಕಾ ಪಿಕ್ಚರ್ಸ್ ಅವರು ಹಾಗೂ D pictures and first day and first show. Thank you to you people. Social ಮೀಡಿಯಾದಲ್ಲಿ ನೀವುಗಳನ್ನೇ ಜನರನ್ನ ತಲುಪಿಸಿರೋದು ನಮ್ಮನ್ನು. Thank you so much.
Cinema ನೋಡಿದವರೆಲ್ಲ positive review ಕೊಡ್ತಾರೆ, ಆದರೂ ಜನ ಥಿಯೇಟ್ರಿಗೆ ಬರ್ತಲ್ಲ.
ಅದೇ ನನಗೂ ಗೊತ್ತಾಗ್ತಾ ಇರೋದು. ಆ ಪಾಸಿಟಿವ್ ರಿವ್ಯೂಯಿಂದನೇ ಇಷ್ಟು ಸಿನಿಮಾಗೆ ಬಂದಿದ್ದಾರೆ ಜನ. ಇನ್ನೂ ಹೆಚ್ಚಿನ ರೀತಿಲಿ ಜನ ಬಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ನಮ್ಮ ಸಿನಿಮಾಗೆ ತುಂಬ ಒಳ್ಳೆಯದಾಗುತ್ತೆ. ನಾನು ಕೇಳ್ಕೊಳ್ಳೋದು ಇಷ್ಟೇ ಕಳಕಳಿಯಿಂದ, ನೀವು ಸಿನಿಮಾಗೆ ಒಂದು ಸಲ ಬನ್ನಿ, ಕುಟುಂಬ ಸಮೇತರಾಗಿ ಬನ್ನಿ. ಈಗ ದಸರಾ ಹಾಲಿಡೇಸ್ ಬೇರೆ ಶುರು ಆಗ್ತಾ ಇದೆ. ನಿಜವಾಗ್ಲೂ ನೀವೆಲ್ಲರೂ ಇಷ್ಟಪಡ್ತೀರಾ. ನೀವು ಇಷ್ಟು ದಿನದಿಂದ ಕಾಯ್ತಾ ಇದ್ರಲ್ಲ, ಒಂದು ಫ್ಯಾಮಿಲಿ ಜೊತೆ ಕೂತು ಒಂದು ಒಳ್ಳೆ ಸಿನಿಮಾನ, ಏನೂ ಹೊಡೆದಾಟ ಇಲ್ಲದೆ, ಬಡದಾಟ ಇಲ್ಲದೆ, ಬೈಗಳ ಇಲ್ಲದೆ, ಎಲ್ಲರೂ ಖುಷಿಪಟ್ಟು ನೋಡುವಂಥ ಸಿನಿಮಾ ಮಾಡಿದ್ದೀವಿ. ಹೆಚ್ಚಾಗಿ ನೀವೆಲ್ಲರೂ ಸಿನಿಮಾನ ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡ್ತಾ ಇರ್ತೀವಿ. ಒಳ್ಳೆ ನಗು ಇದೆ, ಹಾಡುಗಳಿದೆ, ನಿಮಗೂ ಹಾಡಂತೂ ತುಂಬ ಇಷ್ಟ ಆಗುತ್ತೆ. ದಯವಿಟ್ಟು ನಮ್ಮ ಸಿನಿಮಾಗೆ ಬನ್ನಿ.
Thank you sir.
Thank you.